ವೀಕ್ಷಕರೇ ನಮಸ್ಕಾರ. ನಾನು ಹೆಚ್ಚಾಗಿ ಜಾಸ್ತಿ ಟೆನ್ಷನ್ ಮಾಡೋದು ಎರಡೇ ವಿಚಾರಕ್ಕೆ. ಒಂದು, ನಮ್ಮೂರಾದಂತಹ sullia ದಲ್ಲಿ ಚೆನ್ನಾಗಿರುವಂತಹ ಒಳ್ಳೆಯ ಕ್ವಾಲಿಟಿ ಇರುವಂತಹ ಕಡಿಮೆ ರೇಟ್ ಆಗಿರುವಂತಹ ವೆರೈಟಿ ಆಗಿರುವಂತಹ ಫುಡ್ ಎಲ್ಲಿ ಸಿಗತ್ತೆ ಅಂತ. ಇನ್ನೊಂದು, ಚೆನ್ನಾಗಿರುವಂತಹ ವೆರೈಟಿ ಆಗಿರುವಂತಹ ಜೊತೆಗೆ ಒಳ್ಳೆಯ ಬ್ರ್ಯಾಂಡೆಡ್ ಆಗಿರುವಂತಹ ಕಡಿಮೆ ರೇಟ್ ಇರುವಂತಹ ಡ್ರೆಸ್ ಕಲೆಕ್ಷನ್ ಎಲ್ಲಿ ಸಿಗತ್ತೆ ಅಂತ. ಹಾಗಾಗಿ ಇವತ್ತು ನಾನು ಬಂದಿರುವಂತಹದ್ದು sullia ದ ಶುಭಲಕ್ಷ್ಮಿ ಹಾಸ್ಪಿಟಲ್ನ ಮುಂಭಾಗವಿರುವಂತಹ ಶ್ರೀ ದುರ್ಗಾ ಟೆಕ್ಸ್ಟೈಲ್ಗೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪುಟ್ಟದಾಗಿರುವಂತಹ ಈ ಶಾಪ್ನಲ್ಲಿ ಸಾರಿ ಆಗಿರ್ಬೋದು ಅಥವಾ ಮಹಿಳೆಯರ ಕುರ್ತೀಸ್ ಆಗಿರ್ಬೋದು ಅಥವಾ ಲೆಗಿನ್ಸ್ ಅಥವಾ ಮಕ್ಕಳ ಉಡುಪುಗಳು ತುಂಬ ಚೆನ್ನಾಗಿದೆ. ಇವತ್ತು ನಾನು ಯಾಕೆ ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ನಾಳೆಯಿಂದ ಅಂದರೆ ಮೇ.18ರಿಂದ ಮೇ.28ರವರೆಗೆ ಮೆಗಾ ಡಿಸ್ಕೌಂಟ್ ಸೇಲ್ ನಡೀತಾ ಇರುವಂತಹದ್ದು. ಇಲ್ಲಿರುವಂತಹ ಈ ಸಂಸ್ಥೆಯ ಮಾಲಕಿ ಇಂಜಿನಿಯರಿಂಗ್ ಪದವೀಧರೆ, ಹಲವಾರು ಕಡೆ ಕೆಲಸವನ್ನ ಮಾಡಿ ಇವಾಗ ತನ್ನ ಸ್ವಂತ ಊರಿನಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ನಿಮಗಾಗಿ ಹೊಸ ಹೊಸ ಕಲೆಕ್ಷನ್ ಇರುವಂತಹ ಬಟ್ಟೆಗಳ ಕಲೆಕ್ಷನನ್ನು ತಂದಿಲ್ಲಿ ನಿಮಗೆ ಕಡಿಮೆ ರೇಟಿಗೆ ಸೇಲ್ ಮಾಡ್ತಾ ಇರುವಂತಹದ್ದು. ಹಾಗಾಗಿ ಇವತ್ತು ನಾನು ಇಲ್ಲಿಗೆ ಭೇಟಿ ಕೊಟ್ಟಿದ್ದೇನೆ. ನಿಮಗೆ ಕೂಡ ಒಳಗಡೆ ಹೋಗಿ ಯಾವ ರೀತಿ ಇರುವಂತಹ ಸಾರೀಸ್ ಇದೆ, ಕುರ್ತೀಸ್ ಇದೆ, ಜೊತೆಗೆ ಎಷ್ಟು ರೇಟ್ ಇದೆ, ಜೊತೆಗೆ ಯಾವ ಥರ ಡಿಸ್ಕೌಂಟ್ ನೀಡ್ತಾ ಇದ್ದಾರೆ ಅನ್ನುವಂತಹದನ್ನು ತೋರಿಸ್ತೇನೆ, ಬನ್ನಿ. ಎಸ್, ಇವಾಗ ನಾನು ದುರ್ಗಾ ಟೆಕ್ಸ್ಟೈಲ್ನ ಒಳಗಡೆ ಬಂದಿದ್ದೇನೆ. ಸಾರೀಸ್ ಇರುವಂತಹ ಸೆಕ್ಷನ್ಗೆ ಬಂದಿರುವಂತಹದ್ದು. ನನ್ನ ಜೊತೆ ಮಾಲಕಿಯವರಿದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮ, ನೀವು ಹೇಗಿದ್ದೀರಾ?
ಹಾಂ, ಆರಾಮ. ಇವಾಗ ಸಾರೀಸ್ ಎಲ್ಲ ನಾಳೆಯಿಂದ ನೀವು ಡಿಸ್ಕೌಂಟ್ ಹಾಕ್ತಾ ಇದ್ದೀರಾ, ಎಷ್ಟು ತನಕ ಡಿಸ್ಕೌಂಟ್ ಇದೆ?
ಹೌದು, ನಾಳೆಯಿಂದ 28 ತನಕ, 10 ಡೇಸ್.
ಮೇ.28 ತನಕ.
ಹಾಂ, ಮೇ 28ಇಂದ, ಮೇ.18ರಿಂದ 28 ತನಕ 10 ಡೇಸ್.
ಎಷ್ಟು ಡಿಸ್ಕೌಂಟ್ ಕೊಡ್ತಿದ್ದಾರೆ? ಯಾವುದ್ರ ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ?
ಡಿಸ್ಕೌಂಟ್ ಎಲ್ಲದರ ಮೇಲೆ ಇದೆ. 10 to up to 50% ತನಕ ಇದೆ.
ಓಕೆ
MRP ಮೇಲೆ ಅಪ್ ಟು 50% ತನಕ ಇದೆ. ಸ್ಯಾರೀಸ್, ಕುರ್ತೀಸ್, ಲೆಗ್ಗಿನ್ಸ್ ಎಲ್ಲದರ ಮೇಲೆ ಸಹ ಇದೆ.
ಓಕೆ, ಇವಾಗ ಸಾರಿ ತೋರಿಸ್ತೀರಾ ಕೆಲವು ಸೆಲೆಕ್ಷನ್ಸ್? ಎಸ್, ಇವಾಗ ನಾನು ನೋಡ್ತಾ ಇದ್ದೇನೆ, ಇಲ್ಲಿ ಬಂದಾಗ ಸಾರಿನೆಲ್ಲ ಎಲ್ಲ ಸಾರಿನ ತೆಗೆದು ತೋರಿಸ್ತಾ ಇದ್ರು. ಅದರಲ್ಲಿ ಕೆಲವು ಸಾರಿಗಳನ್ನು ತೋರಿಸ್ತಾ ಇದ್ದೇನೆ ನಿಮ್ಮ ಜೊತೆ. ಇಲ್ಲಿ ಪಿಂಕ್ ಆಗಿರುವಂತಹ ಒಂದು ಚೆನ್ನಾಗಿರುವಂತಹ ಸಾರಿ ಇದೆ. ಇದು ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ಥರದ ಸಾರಿ ಅಂತ.
ಇದು ಲೆನಿನ್ ಕಾಟನ್ ಸ್ಯಾರೀಸ್.
ಓಕೆ,
ಇದು ರನ್ನಿಂಗ್ ಬ್ಲೌಸ್ ಇರುತ್ತೆ, ರನ್ನಿಂಗ್ ಪಲ್ಲು, ಸೇಮೇ ಸ್ಯಾರಿ, ಓವರ್ ಆಲ್ ಒಂದೇ ಥರ ಇರುತ್ತೆ.
ತುಂಬ ಚೆನ್ನಾಗಿದೆ. ಸಿಂಪಲ್ ಫಂಕ್ಷನಿಗೆಲ್ಲ ನೀವು ಆರಾಮ್ಸೆ ಇದನ್ನು ವೇರ್ ಮಾಡ್ಕೊಂಡು ಹೋಗ್ಬೋದು. ಇದರ ಮೇಲೆ ಕೂಡ ಡಿಸ್ಕೌಂಟ್ ಬರುತ್ತಾ?
ಹಾಂ, ಇದರ ಮೇಲೆ ಸಹ ಡಿಸ್ಕೌಂಟ್ ಇರ್ತದೆ. ಇದು ಏಜ್ ಆದವರು ಉಡುವಂಥ ಸ್ಯಾರಿ, ಇಟ್ಕಲ್ ಕಾಟನ್ ಅಂತ. ಇದು ಬಂದು ಇದು ನೋಡಿ, ಫೀಲ್ ಮಾಡಿ ನೋಡಿ, ಚೆನ್ನಾಗಿದೆ. ಪ್ಯೂರ್ ಕಾಟನ್ ಸ್ಯಾರಿ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗ್ರೀನ್ ಮತ್ತು ಮೆರೂನ್ ಕಲರ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಅಂದರೆ ಲೈಟ್ ವೆಯ್ಟ್ ಆಗಿದೆ. ಇದರ ಮೇಲೆ ಕೂಡ ಡಿಸ್ಕೌಂಟ್ ಇದೆಯಾ?
ಹಾಂ, ಡಿಸ್ಕೌಂಟ್ ಇದೆ.
ನೋಡಿ, ನಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಸಿಂಪಲ್ ಆಗಿರುವಂತಹ ಫಂಕ್ಷನ್ಸ್ಗಳಿಗೆ ನೀವು ವೇರ್ ಮಾಡ್ಬೋದು ಇಂತಹ ಸ್ಯಾರಿಯನ್ನು. ಇದರ ಮೇಲೆ ಕೂಡ ಡಿಸ್ಕೌಂಟ್ ಇದೆ, ನೀವು ಆರಾಮ್ಸೆ ಬಂದು ಪರ್ಚೇಸ್ ಮಾಡ್ಬೋದು ಇಲ್ಲಿ.
ಈ ಸ್ಯಾರಿ ನೋಡಿ, ಚೆನ್ನಾಗಿದೆ. ಕಾಲೇಜ್ ಸ್ಟೂಡೆಂಟ್, ಎಕ್ಸ್ಪೆಷಲಿ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಪ್ಲೇನ್ ಸ್ಯಾರಿ, ಡಿಸೈನ್ ಬ್ಲೌಸ್. ಇದರಲ್ಲಿ ಕಲರ್ಸ್ ಇದೆ.
ಎಸ್, ಇವಾಗ ನನ್ನ ಕೈಯಲ್ಲಿ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರಿ ಇದೆ. ಪ್ಯಾರೆಟ್ ಗ್ರೀನ್ ಮತ್ತು ಒಂಥರ ಬ್ಲೂ, ಲೈಟ್ ಬ್ಲೂ ಅಲ್ಲಿ ತುಂಬ ಚೆನ್ನಾಗಿರುವಂತಹ ಸಾಫ್ಟ್ ಸಿಲ್ಕ್ ಸ್ಯಾರಿ ಇದೆ. ಅವರನ್ನ ಎಕ್ಸ್ಪ್ಲೇನ್ ಮಾಡಕ್ಕೆ ಹೇಳ್ತೇನೆ. ಮೇಡಮ್, ಇದು ಯಾವ ಥರದ ಸ್ಯಾರಿ ಮತ್ತು ಎಷ್ಟು ರೇಟ್ ಹೇಳ್ತೀರಾ?
ಇದು ಬಾರ್ಡರ್ ಲೆಸ್ ಸ್ಯಾರಿ. ಇದರಲ್ಲಿ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಇದು ಕಾಂಟ್ರಾಸ್ಟ್ ರಿಚ್ ಪಲ್ಲು.
ಮದುವೆ ಫಂಕ್ಷನ್ಸ್ ಅಥವಾ ಬೇರೆ ಏನಾದರೂ ಗೃಹ ಪ್ರವೇಶ ಅಥವಾ ಯಾವುದೇ ಫಂಕ್ಷನ್ಗಳಿಗೆ ಸಿಂಪಲ್ ಆಗಿರುವಂತಹ ಈ ಸ್ಯಾರಿನ ವೇರ್ ಮಾಡ್ಬೋದು ನೀವು. ಜೊತೆಗೆ ಸ್ಕೂಲ್ ಟೀಚರ್ಸ್ಗಳಿಗೆ ಕೂಡ ಅಷ್ಟೇ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಮಂತಿಂದ. ಇಲ್ಲಿ ಸ್ಕೂಲ್ ಟೀಚರ್ಸ್ಗೆ ಡೈಲಿ ವೇರ್ ಸ್ಯಾರಿ ಕೂಡ ಇದೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟ್, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಎಷ್ಟು ಹೇಳ್ತೀರಾ ಮೇಡಮ್ ಇದಕ್ಕೆ ಡೈಲಿ ವೇರ್ ಸ್ಕೂಲ್ ಟೀಚರ್ಸ್ಗೆ?
ಇದು 220, 220ಯಿಂದ ಸ್ಟಾರ್ಟ್.
220ಯಿಂದ ಸ್ಟಾರ್ಟ್ ಆಗುತ್ತೆ. ಸ್ಯಾರಿಯಲ್ಲಿ ತುಂಬ ವೆರೈಟಿ ಇರುತ್ತೆ, ಬಟ್ ನಮಗೆ ಅದರ ಐಡಿಯಾ ಇರೋದಿಲ್ಲ. ನೀವು ಒಳಗಡೆ ಬಂದಾಗ ಅವರೇ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಲ್ಲೊಂದು ಸ್ಯಾರಿ ಇದೆ ನನ್ನ ಜೊತೆ, ಯೆಲ್ಲೋ ಕಲರ್ನ ಸ್ಯಾರಿ, ಜೂಟ್ ಕಾಟನ್ ಅಂತ ಹೇಳ್ತಾರೆ. ಜೊತೆಗೆ ಬ್ಲೌಸ್ ಕೂಡ ಸಿಗತ್ತೆ ಇದಕ್ಕೆ. ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿರುವಂತಹ ಬ್ಲೌಸ್. ಜೊತೆಗೆ ಯೆಲ್ಲೋ ಕಲರಲ್ಲಿ ಒಂದು ಚೆನ್ನಾಗಿರುವಂತಹ ಒಂದು ಸ್ಯಾರಿ ಕೂಡ ಇದೆ. ಮೇಡಮ್, ಇವಾಗ ನಿಮ್ಮ ಶಾಪಲ್ಲಿ ಯಾವ ಸ್ಯಾರಿ ಬಿಟ್ಟರೆ ಬೇರೆ ಏನೇನು ಕಲೆಕ್ಷನ್ ಇದೆ?
ಸ್ಯಾರಿ ಬಿಟ್ಟರೆ ಸ್ಯಾರಿಗೆ ಬೇಕಾದಂಥ ಸ್ಕರ್ಟ್, ನೈಟೀಸ್, ಲೈನಿಂಗ್, ಆ ಥರದ್ದೆಲ್ಲ ಐಟಮ್ ಇದೆ. ಫಾಲ್ಸ್. ಆಮೇಲೆ ಇನ್ನು ಕುರ್ತಿ ಸೆಕ್ಷನಿಗೆ ಬಂದರೆ kurtis, varieties kurtis, 2 piece, 3 piece set, ಮಕ್ಕಳಿಗೆ ಬೇಕಾದಂಥ night pant, T shirt, 3/4 shorts, skirt ಎಲ್ಲ ಐಟಮ್, ಎಕ್ಸ್ಪೆಷಲಿ ಲೇಡೀಸಿಗೆ ಬೇಕಾದಂಥ ಎಲ್ಲ ಐಟಮ್ಸ್ ಇದೆ. Inner garments.
S, ಇವಾಗ ನಾನು ಬಂದಿರುವಂತಹದ್ದು ಲೆಗಿನ್ಸ್ ಸೆಕ್ಷನ್ಗೆ. ತುಂಬ ಚೆನ್ನಾಗಿರುವಂತಹ ಲೆಗಿನ್ಸ್ ಕಾಣಿಸ್ತಾ ಇದೆ. ಅಂದರೆ ಎಲ್ಲ ಕಂಪನಿಯ ಲೆಗಿನ್ಸ್ ಇದೆ ಇಲ್ಲಿ. ಅವರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಮೇಡಮ್ ಹೇಳ್ತಾ ಹೋಗಿ ಯಾವ ರೀತಿ ಲೆಗಿನ್ಸ್ ಇದೆ, ಎಷ್ಟು ರೇಟಿಂದ ಸ್ಟಾರ್ಟ್ ಆಗುತ್ತೆ.
ಲೆಗಿನ್ಸ್ ಇನಿಷಿಯಲಿ 140ಯಿಂದ ಸ್ಟಾರ್ಟ್ ಆಗ್ತದೆ. 140 ಇದೆ, 180 ಇದೆ, 200, 230, ಹಾಗೆ 270 ತನಕ ಇದೆ ಲೆಗಿನ್ಸ್.
ಹಾಗೆ ಚೆನ್ನಾಗಿದೆ. ಎಲ್ಲ ಕಂಪನಿಯ ಲೆಗಿನ್ಸ್ ಇದೆ.
ಹಾಂ, ಎಲ್ಲ ಕಂಪನಿ ಇದೆ.
ಆ್ಯಂಕಲ್ ಇದೆ, ಫುಲ್ ಪ್ಯಾಂಟ್ ಇದೆ.
ಆ್ಯಂಕಲ್ ಇದೆ, ಫುಲ್ ಲೆಂತ್ ಸಹ ಇದೆ. ಲೆಗಿನ್ಸ್ ಇದೆಲ್ಲ ಲೆಗಿನ್ಸ್ ಸೆಕ್ಷನ್ 140ಯಿಂದ ಸ್ಟಾರ್ಟ್ ಆಗ್ತದೆ.
ಓಕೆ,
ಹಾಗೆ ಆ್ಯಂಕಲ್ ಸಹ ಇದೆ, ಫುಲ್ ಲೆಂತ್ ಸಹ ಇದೆ. 140, 180, 200, 230, 270 ತನಕ ಇದೆ. ಬ್ರ್ಯಾಂಡೆಡಲ್ಲಿ ಸಹ ಎಲ್ಲದರ ಮೇಲೆ ಸಹ ಡಿಸ್ಕೌಂಟ್ ಇದೆ. ಲೆಗಿನ್ಸ್ ಬಿಟ್ಟು ನಮ್ಮ ಹತ್ರ ಪ್ಲಾಜೋ ಪ್ಯಾಂಟ್, ಡೈಲಿ ವೇರ್ ಮನೇಲಿ ಹಾಕುವಂಥ ಪ್ಲಾಜೋ ಪ್ಯಾಂಟ್ ಆಗಿರ್ಬೋದು, ಆಮೇಲೆ ಆಫೀಸ್ ವೇರ್, ಜೀನ್ಸ್ ಇದೆ, ಜೀನ್ಸಲ್ಲಿ ವೆರೈಟಿ ಇದೆ. ಪಟಿಯಾಲ ಪ್ಯಾಂಟ್, ಸ್ಟ್ರೈಟ್ ಕಟ್, ಹಾಗೆ ಶಿಫಾನ್ ಪ್ಲಾಜೋ, ಶಿಫಾನ್ ಸ್ಕರ್ಟ್ಸ್ ಇದೆ. ಲಾಂಗ್ ಸ್ಕರ್ಟಲ್ಲಿ ಲಾಂಗ್ ಸ್ಕರ್ಟ್, ಶಾರ್ಟ್ ಸ್ಕರ್ಟ್ಸ್ ಇದೆ, ವೆರೈಟೀಸ್ ಇದೆ. ನೀವು ಒಂದು ಬಂದು ವಿಸಿಟ್ ಕೊಟ್ಟರೆ ಗೊತ್ತಾಗ್ತದೆ.
ಕುರ್ತಿ ಕಲೆಕ್ಷನ್ ಇರುವಂತಹ ಒಂದು ಸೆಕ್ಷನಿಗೆ ಬಂದಿರುವಂತಹದ್ದು. ಮೇಡಮ್ ಹೇಳ್ತಾ ಹೋಗ್ತೀರಾ ಎಷ್ಟು ರೇಂಜಿಂದ ಸ್ಟಾರ್ಟ್ ಆಗುತ್ತೆ, ಜೊತೆಗೆ ಎಷ್ಟು ರೇಂಜ್ ತನಕ ಇದೆ, ಯಾವ ರೀತಿಯ ಕುರ್ತೀಸ್ ಇದೆ ಅಂತ?
ರೇಂಜ್ ಇನಿಷಿಯಲಿ 150, 200, 150ಯಿಂದ ಸ್ಟಾರ್ಟ್ ಆಗ್ತದೆ.
ಓಕೆ,
ಅಂದರೆ ಅದರ ಮೇಲೆ ಸೈಜ್, ಅಂದರೆ ಕಮ್ಮಿದು ಬಂದ ಕೂಡಲೇ ಸೈಜ್ ಕಮ್ಮಿ ಇದೆ. ಅಂದರೆ XXL ದಪ್ಪ ಇರುವವರಿಗೆ ಸೈಜ್ ಸ್ವಲ್ಪ ಇದೆ.
ಕಡಿಮೆ ಆಗುತ್ತೆ.
ಸೊ ಜಾಸ್ತಿ ಅಂದರೆ 200, 250, 300, 350ಯಿಂದ ಎಲ್ಲ ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ, ಸ್ಟಾರ್ಟ್ ಆಗುತ್ತೆ. ನಿಮಿಷ
ಅದು ಬೇಕಾದ್ರೆ ರೇಟ್ ಇತ್ತು.
ಅಂತ ಮತ್ತೆ
ಇದರ ರೇಟ್ ಬಂದುಬಿಟ್ಟು 1799.
ಓಕೆ
ಆವಾಗಲೇ ಹೇಳಿದಾಗೆ ಇದು 50%ಲ್ಲಿದೆ, ಅಂದರೆ 800 ಆಗ್ತದೆ.
ಓಕೆ, ಡಿಸ್ಕೌಂಟ್ ಆಗಿ 800 ಆಗುತ್ತೆ.
ಇದು ಅಂಬ್ರೆಲಾ.
ಓಕೆ
ಇದರ ಪ್ರೈಸ್ ಬಂದು 1799, ಫ್ಲಾಟ್ 50% ಆಫರ್ ಇದೆ.
ಓಕೆ, ಆಫರ್ ಇದೆ.
ಆಫರ್ 500 ಒಳಗಡೆ 2 ಪೀಸ್ ಸೆಟ್, ಪ್ಯಾಂಟ್ ಮತ್ತು ಕುರ್ತಿ ಮತ್ತು ಪ್ಯಾಂಟ್, ಪೆನ್ಸಿಲ್ ಕಟ್ ಪ್ಯಾಂಟ್ ಬರ್ತದೆ ಇದಕ್ಕೆ.
ಪ್ಯಾಂಟ್ ಬರುತ್ತೆ.
ಇದರಲ್ಲಿ ಸೈಜ್ ಎಮ್ಮಿಂದ start, M, L, XL, XXL.
Durga ಟೆಕ್ಸ್ಟೈಲ್ನಲ್ಲಿ main ಆಗಿರುವಂತಹದ್ದು ಸಾರಿ ಕಲೆಕ್ಷನ್, ಜೊತೆಗೆ ಮಹಿಳೆಯರ ಕುರ್ತೀಸ್ ಅಥವಾ ಲೆಗಿನ್ಸ್ ಪ್ಯಾಂಟ್ ಅಥವಾ ನೈಟ್ ಡ್ರೆಸ್ಗಳಿರುವಂತಹದ್ದು. ಅದರೊಂದಿಗೆ ಪುಟಾಣಿ ಮಕ್ಕಳ ಡ್ರೆಸ್ ಕಲೆಕ್ಷನ್ಸ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ನನ್ನ ಫ್ರೆಂಡ್ ಕಡೆ ಇದೆ. ಚೆನ್ನಾಗಿರುವಂತಹ ಪುಟಾಣಿ ಮಕ್ಕಳಿಗಿರುವಂತಹ ಫ್ರಾಕ್ ಕೂಡ ಇದೆ. ಎಷ್ಟು ಇದಕ್ಕೆ ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಅಂತ?
120ಯಿಂದ ಸ್ಟಾರ್ಟ್.
120ಯಿಂದ ಸ್ಟಾರ್ಟ್ ಆಗತ್ತೆ. ಬಾಯ್ಸ್ ಇದೆ, ಲೇಡೀಸ್ ಎರಡು ಮಕ್ಕಳದ್ದು ಕೂಡ ಇದೆ,
ಇದು ಲೇಡೀಸಿದೆ ಜಾಸ್ತಿ ಇದೆ, ಬಾಯ್ಸಿದು ಕೆಲವು ಐಟಮ್ ಟೀ ಶರ್ಟ್ ಆ ಥರ ಎಲ್ಲ ಇದೆ.
ಜಾಸ್ತಿ ಇದೆ. ಜೊತೆಗೆ ನಿಮ್ಮ ಮನೆಯ ಪುಟಾಣಿ ಮಕ್ಕಳ ಡೈಲಿ ವೇರ್ ಅಂದರೆ ಶಾರ್ಟ್ಸ್ ಕೂಡ ಇದೆ. ಬರೀ 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನನ್ನ ಜೊತೆ ಕೈಯಲ್ಲಿದೆ. ಕ್ವಾಲಿಟಿ ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಇದಕ್ಕೆ ಟೀ ಶರ್ಟ್ಸ್ ಕೂಡ ಇದೆ. ನೀವು ಕೂಡ ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ. ಎಲ್ಲ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಪಕ್ಕ ನಿಮಗೆ ಪೈಸಾ ವಸೂಲಾಗುತ್ತೆ ಅಂತ ಹೇಳ್ತೀನಿ ನಾನು. ಯಾಕಂದರೆ ರೇಟ್ ಆಗಿರ್ಬೋದು ಅಥವಾ ಅದರ ಕ್ವಾಲಿಟಿ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಎಸ್, ನೀವು ನಂಬ್ತೀರಾ ಬಿಡ್ತೀರೋ, ಇವರು ಇಂಜಿನಿಯರ್ ಪದವೀಧರೆ. ಸುಳ್ಯಕ್ಕೆ ಬಂದು ಏನಾದರೂ ಒಂದು ಶಾಪ್ ಹಾಕಿ 4 ಜನರಿಗೆ ಉದ್ಯೋಗ ಕೊಡಬೇಕು ಅನ್ನುವಂತಹದ್ದು ಇವರ ಕನಸಾಗಿತ್ತು. ಬೆಂಗಳೂರಿನಲ್ಲಿ ಫ್ಲಿಪ್ಕಾರ್ಟ್ನಲ್ಲಿ ಉದ್ಯೋಗ ಮಾಡ್ತಾ ಇದ್ರು. ಇಲ್ಲಿ ಬಂದು ಈ ಒಂದು ಸಂಸ್ಥೆಯನ್ನ ಪ್ರಾರಂಭಿಸಿ ಇವಾಗ 5 ವರ್ಷ ಆಯಿತು. ಯಶಸ್ವಿಯಾಗಿ ಮುನ್ನುಗ್ತಾ ಇದ್ದಾರೆ. ಮೇಡಮ್, ಈ ಕ್ಷಣದಲ್ಲಿ ಏನು ಅನಿಸ್ತಾ ಇದೆ ನಿಮಗೆ?
ಈ ಕ್ಷಣದಲ್ಲಿ ತುಂಬ ಖುಷಿ ಆಗ್ತಾ ಇದೆ.
ಓಕೆ,
ಇದಕ್ಕೆ sullia ಜನತೆ ಹಾಗೂ ಗ್ರಾಹಕರ, ಅಂದರೆ ನಮ್ಮ ಊರವರ ಸಪೋರ್ಟ್ ಸಹ ಇದೆ. ಅವರೇ ನನಗೆ, ಅಂದರೆ ಅವ್ರು ಬಂದು ಪರ್ಚೇಸ್ ಮಾಡಿ ಇನ್ನೂ 4 ಜನರಿಗೆ ಹೇಳಿ ಹಾಗೆ ಮಾರ್ಕೆಟ್ ಬರ್ತಾ ಇದೆ.
ಹೇಳಿ. ಓಕೆ,
ಆಮೇಲೆ ಹಸ್ಬೆಂಡ್ ಸಪೋರ್ಟ್ ತುಂಬ ಇದೆ. ಹಾಗೆ ಇಲ್ಲಿರುವಂಥ ಸ್ಟಾಫ್ಗಳು ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಬಂದ ಗ್ರಾಹಕರಿಗೆ ಚಂದ ನಗುಮುಖದ ಸೇವೆಯನ್ನು ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ. ಜೊತೆಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನಾನು ಕೇಳ್ಪಟ್ಟೆ, ಇವಾಗ ನಾನು ಕೂಡ ಇಲ್ಲಿ ಡೈಲಿ ಕಸ್ಟಮರ್ ಆಗಿದ್ದೇನೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳುವಂತಹದ್ದು. ರೇಟಿಗೆ ಕಂಪೇರ್ ಮಾಡಿದರೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುವಂಥದ್ದು. ಜನರು ಏನು ಹೇಳ್ತಾರೆ ಹೊರಗಡೆಯಿಂದ ಬಂದಾಗ?
ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದೇ ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ತಾ ಇದ್ದೇವೆ.
ಓಕೆ, ನೀವು ಗಮನಿಸಬೇಕು ಏನಂದರೆ, ಈಗ ನಿಮ್ಮ ಫಂಕ್ಷನ್ಸ್ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಭೂತಕೋಲ ಆಗಿರ್ಬೋದು ಅಥವಾ ಏನಾದರೂ ಸ್ಕೂಲ್ ಡೇ ಆಗಿರ್ಬೋದು, ಏನಾದರೂ ಫಂಕ್ಷನ್ಸ್ ಇದ್ದರೆ ನಿಮಗೆ ಒಂದೇ ಥರದ ಡ್ರೆಸ್ ಬೇಕು ಅಂತ ಇದ್ದರೆ ಇವ್ರು ತರಿಸಿ ಕೊಡ್ತಾರೆ ಅಲ್ವಾ ಮೇಡಮ್? ಆ ಫೆಸಿಲಿಟಿ ಕೂಡ ಇದೆ ಹೇಳಿ.
ಹಾಂ, ತರಿಸಿ ಕೊಡ್ತೇವೆ. ಬಟ್ ಮುಂಚೆನೇ ಹೇಳಬೇಕು, ಒಂದು 15 ಡೇಸ್ ಟೈಮ್ ಎಲ್ಲ ಕೊಡಬೇಕು.
ಓಕೆ,
ಆಗ ನಾವು ಒಂದೇ ಥರದ್ದು ತರಿಸಿ ಕೊಡ್ತೇವೆ.
ತರಿಸಿ ಕೊಡ್ತೀರಾ. ಮತ್ತು ಆನ್ಲೈನ್ ಸರ್ವಿಸ್ ಇದೆಯಾ?
ಹಾಂ, ಸರ್ವಿಸ್ ಇದೆ.
ಇದೆ. ಇವಾಗ ನಿಮ್ಮ ನಂಬರ್ ಡಿಸ್ಪ್ಲೇ ಹಾಕಿದರೆ ಯಾರಾದರೂ ಕಾಲ್ ಮಾಡಿದರೆ ಅವರಿಗೆ ನೀವು ಪಾರ್ಸಲ್ ಗ್ರೂಪ್ ಇದೆ.
ಹಾಂ, ನಮ್ಮದೇ ಆದಂಥ ವಾಟ್ಸಪ್ ಗ್ರೂಪ್ ಎಲ್ಲ ಇದೆ, ಅದನ್ನು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೇವೆ.
ಓಕೆ, ಆನ್ಲೈನ್ ಬುಕ್ ಮಾಡ್ತಾರೆ.
ಸೊ ಕಸ್ಟಮರ್ ಕೆಲವರೆಲ್ಲ ಅದರಲ್ಲಿ ಆನ್ಲೈನ್ ಬುಕ್ ಮಾಡ್ತಾರೆ.
ಎಸ್, ನೀವು ಕೂಡ ಭೇಟಿ ಕೊಡಿ ಶ್ರೀ ದುರ್ಗಾ ಟೆಕ್ಸ್ಟೈಲ್ಗೆ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ಅನಿಲ್ ಹಾಗೂ ನಾನು ಪೂಜಾ ಶ್ರೀ ವಿತೇಶ್ ಕೋಡಿ, Suddi News Sullia.